ನಮಸ್ಕಾರ, ನಾನು ಮಹೇಶ್ವರಿ ಜೈನಪುರ್ ಅಂತ. ನಾನು ಬರೆದಂತಹ ಕವನ ಅವ್ವ ನಿನಗೆ ಯಾರು ಸಾಟಿ. ಅವ್ವ ನಿನಗೆ ಯಾರು ಸಾಟಿ. ಕಷ್ಟದಲ್ಲಿಯೂ ಎದೆಗುಂದದ ಧೈರ್ಯಗಾರ್ತಿ, ಕಷ್ಟದೊಡನೆ ಜೀವನ ಸವಿಸಿದ, ಅಳುವಿನಲ್ಲಿಯೂ ನಗುವುದ ಕಲಿಸಿದ ನಗುಮುಖದ ಒಡತಿ, ಸರಳತೆಯೇ ನಿನ್ನ ಆಭರಣ, ಕಷ್ಟ ಬಡತನದ ಬದುಕಿನಲ್ಲಿಯೂ ಕರುಣಾಮಯಿಯಾದ ನಿನಗೆ ಯಾರು ಸಾಟಿ. ಅವ್ವ ನಿನಗೆ ಯಾರು ಸಾಟಿ. ಮೂರು ಮಕ್ಕಳೇ ನಿನ್ನ ಪುಟ್ಟ ಜಗತ್ತು, ಅವರ ಬದುಕಿಗಾಗಿ ನಿನ್ನ ಬದುಕನ್ನೇ ಮುಡುಪಾಗಿಟ್ಟಿ. ಮೂರು ಕೂರ್ಗಿ ಹೊಲ ಅಂತಿ, ನಿನ್ನ ಮಕ್ಕಳು ನೆರಳಲ್ಲಿ ಇರಲಿ ಅಂತ ನೀ ಬಿಸಿಲಲ್ಲಿ ದುಡಿ. ಮೂರು ಮಕ್ಕಳೇ ನಿನ್ನ ಪುಟ್ಟ ಜಗತ್ತು, ಅವರ ಬದುಕಿಗಾಗಿ ನಿನ್ನ ಬದುಕನ್ನೇ ಮುಡುಪಾಗಿಟ್ಟಿ. ನಿನ್ನ ಮೂರು ಮಕ್ಕಳೇ ಮೂರು ಕೂರ್ಗಿ ಹೊಲ ಅಂತಿ, ಅವ್ರ ನೆರಳಲ್ಲಿ ಇರಲಿ ಅಂತ ನೀ ಬಿಸಿಲಲ್ಲಿ ದುಡಿತಿ. ಅವ್ವ ನಿನಗೆ ಯಾರು ಸಾಟಿ. ಊರ ಮಂದಿನೆಲ್ಲ ಎದುರಾಕೊಂಡು ಮಕ್ಕಳಿಗೆ ಸಾಲಿ ಕಲಿಸ್ತಿ, ನನಗೆ ನೋಡ್ದಿದ್ರು ಪರವಾಗಿಲ್ಲ ಅವ್ರ ಕಾಲ್ ಮೇಲೆ ಅವ್ರು ನಿಲ್ಲಿ ಅಂತಿ. ಏನನ್ನೂ ಬಯಸದ ನಿಸ್ವಾರ್ಥಿಯಾದ ನಿನಗೆ ಯಾರು ಸಾಟಿ. ಅವ್ವ ನಿನಗೆ ಯಾರು ಸಾಟಿ. ಇಂತಹ ಕಷ್ಟದ ಸಂದರ್ಭದಲ್ಲಿಯೂ ಇನ್ನೊಬ್ಬರ ಹತ್ತಿರ ಕೈ ಚಾಚಬಾರದೆಂಬ ಸ್ವಾಭಿಮಾನ ಕಲಿಸ್ತಿ. ಇದ್ದಷ್ಟರಲ್ಲಿಯೇ ಹಂಚಿಕೊಂಡು ತಿನ್ನುವುದನ್ನೇ ಕಲಿಸ್ತಿ. ಕಡು ಬಡತನದಲ್ಲಿಯೂ ಇನ್ನೊಬ್ಬರ ಕಡೆಗೆ ಅಂಗಾಲಾಚಿ ಬೇಡಲಿಲ್ಲ. ಅವ್ವ ನಿನಗೆ ಯಾರು ಸಾಟಿ. ಮಕ್ಕಳು ಬರುವವರೆಗೂ ಬಾಗಿಲಲ್ಲೇ ನಿಂತು ಅವರು ಬರುವುದ ಎದುರು ನೋಡ್ತಿ. ಸ್ವಲ್ಪ ತಡವಾದರೂ ಇಷ್ಟಾಕೆ ತಡ ಅಂತ ಗದರಿಸ್ತಿ. ಸ್ವಲ್ಪ ಮಕ್ಕಳಿಗೇನಾದರೂ ಆದರೂ ನೀ ಜೀವಾನೇ ಬಿಡ್ತಿ. ಅವ್ವ ನಿನಗೆ ಯಾರು ಸಾಟಿ. ಮಕ್ಕಳ ಗೆಲುವನ್ನೇ ನಿನ್ನ ಗೆಲುವು ಎಂದು ಸಂಭ್ರಮಿಸ್ತಿ. ಊರಲ್ಲೆಲ್ಲ ಮಕ್ಕಳ ಬಗ್ಗೆ ಹೆಮ್ಮೆಯಿಂದ ಹೇಳ್ತಿ. ಮಕ್ಕಳನ್ನೇ ಜೀವ ಅಂತಿ, ಮಕ್ಕಳಿಗಾಗಿ ಜೀವಾನೇ ಬಿಡ್ತಿ. ಅವ್ವ ನಿನಗೆ ಯಾರು ಸಾಟಿ. ಧನ್ಯವಾದಗಳು.